Hi everyone, welcome back to my channel. So ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಿ ಅನ್ಕೋತೀನಿ. ಓಕೆ, ಹಾಗಿದ್ರೆ ವಿಡಿಯೋ ಶುರು ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸಬ್ರು ನೋಡಿದ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಹಾಗಿದ್ರೆ ವಿಡಿಯೋ ಶುರು ಮಾಡೋಣ ಬನ್ನಿ. ನಿಮಗೆಲ್ಲ ಗೊತ್ತಿರೋ ಹಂಗೆ ಹಿಂದಿನ ಕಾಲದವರು ಭಾಳ ಜನ ಮನೆಯೊಳಗೆ ಅಂದರೆ ಕಿಚನ್ ಒಳಗಿರುವಂತಹ ಪದಾರ್ಥದಿಂದ ಮನೆ ಮದ್ದನ್ನು ತಯಾರಿಸ್ಕೋತಿದ್ರು. ಒಂದೇ ಯಾವುದಕ್ಕೂ ಅವರು ಟ್ಯಾಬ್ಲೆಟ್ ಆಯಿತು, ಹಾಸ್ಪಿಟ್ಲ್ ಆಯಿತು, ಸಣ್ಣ ಪುಟ್ಟಕ್ಕೂ ಹೋಗ್ತಾ ಇರಲಿಲ್ಲ. ಬಟ್ ನಾವು ಈಗೇನು ಮಾಡ್ತೀವಂದ್ರೆ, ಬರೀ ಸಣ್ಣ ಒಂದು ತಲೆನೋವು ಬಂದರೂ ಕೂಡ ನಾವು ಟ್ಯಾಬ್ಲೆಟ್ ಆಯಿತು, ಹಾಸ್ಪಿಟ್ಲ್ ಆಯಿತು ಹೋಗ್ಬಿಡ್ತೀವಿ. ಸುಮ್ಮನೆ ದುಡ್ಡು ಖರ್ಚಾಗ್ತೈತಿ, ಹಾಗೆ ಅದು ಮತ್ತೆ ಬರ್ತಾ ಇರ್ತೈತಿ, ಟ್ಯಾಬ್ಲೆಟ್ ತೊಗೊಂಡು ಬರ್ತಾ ಇರ್ತೈತಿ. ಸೊ ಆದಷ್ಟು ನಾವು ಮನೆ ಮದ್ದನ್ನು ಉಪಯೋಗ ಮಾಡೋಕ್ಕೆ ನೋಡ್ಕೋಬೇಕು. ಹಾಗಿದ್ರೆ ಇವತ್ತು ನಾನು ಕೂಡ ಒಂದು ಟಿಪ್ಸನ್ನು ತೊಗೊಂಬಂದೀನಿ, ಅಂದರೆ ಒಂದು ಮನೆ ಮದ್ದನ್ನು ತೊಗೊಂಬಂದೀನಿ. ಬನ್ನಿ, ಹಾಗಿದ್ರೆ ಆ ಮನೆ ಮದ್ದು ಯಾವುದಕ್ಕೆಲ್ಲ ಉಪಯೋಗ ಆಗ್ತೈತಿ, ಹಾಗೆ ಆ ಮನೆ ಮದ್ದು ಏನಂತೇಳಿ ನಿಮ್ಗೆ ತೋರಿಸ್ತೀನಿ. ಬನ್ನಿ ವಿಡಿಯೋದಲ್ಲಿ ನೋಡೋಣ. ಇದ್ರ ಬಗ್ಗೆ ನಿಮಗೂ ಕೂಡ ಹೇಳ್ತೀನಿ, ಇದು ಯಾವುದಕ್ಕೆಲ್ಲ ಉಪಯೋಗ ಆಗ್ತೈತೆ ಅಂತೇಳಿ. ಓಕೆ ಫ್ರೆಂಡ್ಸ್,
ನಾವು ಅನ್ಕೋತಾ ಇರ್ಬೋದು, ಯಾರನ್ನು ಮಾತಾಡಿಸಿದ್ರು ನನಗೆ ಆ ಕಾಯಿಲೆ ಇದೆ, ಈ ಕಾಯಿಲೆ ಇದೆ, ನನಗೆ ಡಯಾಬಿಟಿಸ್ ಇದೆ, ಹೇರ್ ಫಾಲ್ ಆಗ್ತಾ ಇದೆ, ನನ್ನ ವೇಟ್ ಜಾಸ್ತಿ ಇದೆ, ನಾನು ತುಂಬ ತೆಳ್ಳಗಿದ್ದೀನಿ, ತುಂಬ ಪಿಂಪಲ್ಸ್ ಆಗ್ತಾ ಇದೆ, ಹೈ BP ಇದೆ, ಎಲ್ಲರೂ ಏನಾದರೂ ಒಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ನಿಜ, ಮನುಷ್ಯ ಅಂದಮೇಲೆ ಎಲ್ಲರಿಗೂ ಒಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ಎಲ್ಲರಿಗೂ ಒಂದು ಯಾವುದಾದ್ರೂ ರೀತಿ ಕಾಯಿಲೆ ರೀತಿ ಹಿಂದಿನ ಕಾಲದವರು ಹೇಳ್ತಾ ಇದ್ರು.
ಅಂತ ಈ
ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ ಹೇಳ್ರಿ ಅಲ್ವಾ? ಅಯ್ಯೋ ಶುಗರ್ ಬಂದ್ಬಿಡ್ತು, ಇವರು ಬೇಗ ಸತ್ತು ಹೋಗ್ಬಿಡ್ತಾರೆ ಅಂತ ಹೇಳಿ ಇಲ್ಲ. ಶುಗರ್ ಬಂದವರೇ ಆರೋಗ್ಯವಂತರಾಗಿರ್ತಾರೆ, ತುಂಬ ವರ್ಷ ಬದುಕ್ತಾರೆ. ಹಾಗೆ ಶುಗರ್ ಬಂದವರು 100 ವರ್ಷ ಬದುಕಿದ ದಾಖಲೆ ಕೂಡ ಇದೆ. ಮತ್ತು ಅವರು ಸಾಮಾನ್ಯರಿಗಿಂತ ಹೆಚ್ಚು ಆ್ಯಕ್ಟಿವ್ ಆಗಿರ್ತಾರೆ, ಹೆಲ್ದಿಯಾಗಿರ್ತಾರೆ. ಅಂದರೆ ನಮ್ಮ ಜೀವನದಲ್ಲಿ ಯಾವುದೇ ಕಾಯಿಲೆ ಬಂದರೂ ಸಹಿತ ನಾವು ಹೆದರಬಾರ್ದು, ಎಲ್ಲದಕ್ಕೂ ಪರಿಹಾರ ಇದ್ದೇ ಇರುತ್ತೆ. ಕಾಯಿಲೆ ಬರಬಾರ್ದು ಅಂದರೆ ನಮ್ಮ ಲೈಫ್ ಸ್ಟೈಲನ್ನು ನಾವು ಚೇಂಜ್ ಮಾಡ್ಕೋಬೇಕು, ಒಳ್ಳೆಯ ಆಹಾರ ಪದ್ಧತಿಯನ್ನು ನಾವು ರೂಢಿ ಮಾಡ್ಕೊಳ್ಬೇಕು, ನಾವು ಹೆಲ್ದಿಯಾಗಿ ಇರ್ಬೋದು. ಅಂದರೆ ಒಳ್ಳೆಯ ಆಹಾರ ಪದ್ಧತಿ ಏನಂತ ನೀವು ಕೇಳ್ಬೋದು. ಹೌದು, ನಮ್ಮ ಮನೆಯಲ್ಲೇ ಇದೆ, ನಮ್ಮ ಕಿಚನಲ್ಲೇ ಇದೆ. ಅಂದರೆ ಅಪರೂಪಕ್ಕೊಮ್ಮೆ ತಗೋದಲ್ಲ, ಅದನ್ನು ದೈನಂದಿನವಾಗಿ ತಗೊತಾ ಬಂದರೆ ಬರುವಂತಹ ಕಾಯಿಲೆಗಳನ್ನು ನಾವು ತಡೆಗಟ್ಟಬಹುದು. ಹಾಗಿದ್ರೆ ಅಂತಹ ಅಮೂಲ್ಯವಾದ ವಸ್ತು ನಮ್ಮ ಕಿಚನಲ್ಲಿ ಯಾವುದು ಅಂತ ನೀವು ಕೇಳ್ಬೋದು. ನಮ್ಮ ಮನೆಯ ಕಿಚನ್ನಲ್ಲಿರುವಂಥ ಎಲ್ಲ ಪದಾರ್ಥಗಳು ಆರೋಗ್ಯವಂತ ಪದಾರ್ಥಗಳಾಗಿವೆ. ಅದರಲ್ಲಿ ಇವತ್ತು ನಾನು ಯಾಲಕ್ಕಿ ಬಗ್ಗೆ ಹೇಳಾಕತ್ತೀನಿ. ಯಾಲಕ್ಕಿ ನಮಗೆ ನಿಜವಾಗ್ಲೂ ಎಷ್ಟು ಒಳ್ಳೆಯ ಪದಾರ್ಥ ಅಂದರೆ, ನಾವು ಯಾವಾಗಾದರೂ ಅಪರೂಪಕ್ಕೆ ಸ್ವೀಟ್ ಮಾಡಬೇಕಾದ್ರೆ ಅಷ್ಟೇ ಉಪಯೋಗಿಸ್ತೀವಿ. ಹಿಂದಿನ ಕಾಲದಲ್ಲಿ ಏಲಕ್ಕಿನ ಪೂಜೆ ಪ್ರಸಾದೊಳಗೆ ಡೈಲಿ ಬಳಸ್ತಾ ಇದ್ರು. ಪ್ರಸಾದ ಮಾಡಿದಾಗ ಅದರಲ್ಲಿ ಯಾಲಕ್ಕಿ ಅಂಶ ಸೇರ್ತಾ ಇತ್ತು. ಇದರಿಂದ ಅವರಿಗೆ ಗೊತ್ತಾಯಿತು, ಇದರಿಂದ ಯಾಲಕ್ಕಿ ತಿನ್ನುವುದರಿಂದ ಎಲ್ಲ ಥರದ ಕಾಯಿಲೆಗಳು ವಾಸಿ ಮಾಡುವಂಥ ಗುಣ ಯಾಲಕ್ಕಿಗೆ ಇದೆ ಅಂತ ಅವರಿಗೆ ಗೊತ್ತಾಯಿತು. ಹಾಗಿದ್ರೆ ಇಂತಹ ಏಲಕ್ಕಿನ ಆರೋಗ್ಯವನ್ನು ಹೇಗೆ ವೃದ್ಧಿಸಿಕೊಳ್ಬೇಕಂಥೇಳಿ, ಹೇಗೆ ಯೂಸ್ ಮಾಡ್ಬೇಕಂತೇಳಿ, ಯಾವ್ಯಾವ ಕಾಯಿಲೆಗೆ ಏಲಕ್ಕಿ ಪೂರಕವಾಗಿದೆ ಅಂತೇಳಿ ನೋಡೋಣ ಬನ್ನಿ. ಏಲಕ್ಕಿಲಿ potassium, calcium, magnesium, vitamin B1, vitamin B6, vitamin C ಕೂಡ ಇದೆ. ಫೈಬರ್ ಅಂಶ ಕೂಡ ತುಂಬ ಇದೆ. ಇಷ್ಟೆಲ್ಲ ವಿಟಮಿನ್ಸ್ ಮತ್ತು ಫೈಬರ್ ಇದ್ದರೂ ಕೂಡ ನಾವು ಟ್ಯಾಬ್ಲೆಟ್ಗೆ ಮೊರೆ ಹೋಗ್ತೀವಿ. ಹಾಗಿದ್ರೆ ಏಲಕ್ಕಿಯಿಂದ ನಮಗೆ ಏನೆಲ್ಲ ಉಪಯೋಗ ಇದೆ, ಯಾವ್ಯಾವ ಕಾಯಿಲೆಗೆ ನಮಗೆ ಉಪಯೋಗ ಆಗ್ತದೆ ಅಂತೇಳಿ ನೋಡೋಣ ಬನ್ನಿ. ಯಾರಿಗೆ ತುಂಬ ಬಾಯಲ್ಲಿ ಕೆಟ್ಟ ವಾಸನೆ ಬರ್ತಾ ಇರ್ತೈತಿ, ಏನು ಮಾಡಿದರೂ ಕಡಿಮೆ ಆಗಲ್ಲ, ಏನು ಟ್ರೈ ಮಾಡಿದರೂ ಕಡಿಮೆ ಆಗಲ್ಲ, ಹಾಗೆ ಎಷ್ಟು ಬ್ರಷ್ ಮಾಡಿದರೂ ಕಡಿಮೆ ಆಗಲ್ಲ ಅಂಥವರು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಬ್ರಷ್ ಮಾಡದೆ 1ರಿಂದ 2 ಏಲಕ್ಕಿನ ಜೊತೆಗೆ ಪುದೀನಾನು, ಅಂದರೆ 2 ಪುದೀನ ಎಲೆನ ಮಿಕ್ಸ್ ಮಾಡಿ ಬಾಯಲ್ಲಿ ಇಟ್ಟುಕೊಂಡು ಚೆನ್ನಾಗಿ 1 ನಿಮಿಷ ಜಗಿಬೇಕು. ಜಗದು ಜಗದು ತಿನ್ನುವುದರಿಂದ ನೀವು ಎಷ್ಟು ಟ್ರೈ ಮಾಡಿದರೂ ಮೊದಲಿನಿಂದಲೂ ಬಾಯಿ ಸ್ಮೆಲ್ಲು ಕಡಿಮೆನೇ ಆಗ್ತಾ ಇರಲ್ಲ. ಅಂಥವರು 2-3 ದಿವಸ ಹೀಗೆ ಮಾಡ್ತಾ ಬನ್ನಿ, ಬೇಗ ಕಡಿಮೆ ಆಗುತ್ತೆ. ಹಾಗೆ ನಿಮ್ಮ ಬಾಯಿ ಕೂಡ ಸ್ಮೆಲ್ಲು ಕಡಿಮೆ ಆಗುತ್ತೆ, ಹಾಗೆ ಬಾಯಿ ಕೂಡ ತುಂಬಾ ಫ್ರೆಶ್ ಆಗುತ್ತೆ. ಇನ್ನು ಯಾರಿಗೇ ಊಟ ಮಾಡಿದರೂ ಡೈಜೆಷನ್ ಸರಿಯಾಗಿ ಆಗ್ತಾ ಇರಲ್ಲ, ಹಾಗೆ ಊಟ ಮಾಡಿದರೂ ಸಹಿತ ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್, ಹೊಟ್ಟೆ ಭಾರ ಎಲ್ಲ ಆಗ್ತಾ ಇರುತ್ತೆ. ಈ ಥರ ಎಲ್ಲ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅಂಥವರು ಪ್ರತಿ ಒಂದು ಟೈಮ್ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ, ಟಿಫನ್ ಆದಮೇಲೆ, ಮಧ್ಯಾಹ್ನ ಊಟ ಆದ ತಕ್ಷಣ, ಹಾಗೆ ರಾತ್ರಿ ಊಟ ಆದ ತಕ್ಷಣ ಒಂದು ಏಲಕ್ಕಿ ತಿಂತಾ ಬಂದರೆ ಎಲ್ಲ ಜೀರ್ಣಾಂಗ ವ್ಯೂಹ ಕಾಯಿಲೆಗಳು ಕಡಿಮೆ ಆಗ್ತಾ ಬರ್ತೈತಿ. ದೇಹ ಕೂಡ ತುಂಬ ಲೈಟಾಗಿ ಆಗುತ್ತೆ, ಹಾಗೆ ದೇಹ ಕೂಡ ತುಂಬ ಫ್ರೆಶ್ ಆಗುತ್ತೆ. ಈ ರೀತಿ ಏಲಕ್ಕಿ ತಿನ್ನುವುದರಿಂದ ಯಾರಿಗೆಲ್ಲ ಸೊಂಟ ನೋವು ಇರ್ತೈತಿ, ಕೈ ಕಾಲು ನೋವು, ವಾಂತ ಪ್ರಕೃತಿ, ಅವರಿಗೆಲ್ಲ ಕೀಲುಗಳು ನೋವು ಬರ್ತಾ ಇರ್ತೈತಿ, ಇಡೀ ದೇಹದಲ್ಲೂ ನೋವು ಬರ್ತಾನೆ ಇರ್ತೈತಿ, ದೇಹ ತುಂಬ ಭಾರ ಅನಿಸ್ತೈತಿ. ಅಂಥವರು ಏಲಕ್ಕಿ ತಿನ್ನುವುದರಿಂದ ಈ ಥರ ನೋವು ಎಲ್ಲ ಕಡಿಮೆ ಆಗ್ತಾ ಬರ್ತೈತಿ. ಒಮ್ಮೊಮ್ಮೆ ಯಾವುದಾದ್ರೂ ಫಂಕ್ಷನಲ್ಲಿ, ಅಂದರೆ ಯಾರ್ದಾದ್ರೂ ಮದುವೆಗೆ ಅಥವಾ ಯಾರ್ದಾದ್ರೂ ಪೂಜೆ ಕಾರ್ಯಕ್ರಮಕ್ಕೆ, ಇಲ್ಲ ಫ್ರೆಂಡ್ಸ್ ಮನೆಗೆ ಊಟಕ್ಕದು ಕರೆದಿರ್ತಾರೆ. ಅಲ್ಲಿ ಊಟ ಮಾಡಿ ಬಂದಿದ ತಕ್ಷಣ ಏನೋ ಒಂಥರ ಕಸಿಬಿಸಿ ಮನಸ್ಸಿಗೆ, ಸರಿಯಾಗಿ ಡೈಜೆಷನ್ ಆಗ್ತಾ ಇರಲ್ಲ, ಅಲ್ಲಿ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಇರಂಗಿಲ್ಲ. ನಾವು ಅವಾಗ ತಕ್ಷಣ 2 ಏಲಕ್ಕಿನ ತಿನ್ನುವುದರಿಂದ ಎಲ್ಲವೂ ಕಡಿಮೆ ಆಗ್ತೈತಿ. ಕೆಲವೊಬ್ಬರ ಮನೆಯಲ್ಲಿ ರೂಢಿ ಇದೆ, ಊಟ ಆದ ತಕ್ಷಣ 2 ಏಲಕ್ಕಿ ಹಾಕೊಂಡ್ಬಿಡ್ತಾರೆ, ಬಾಯಿಯೊಳಗೆ ಜಗಿತಾ ಇರ್ತಾರೆ. ಇದರಿಂದ ನಾವು ಏನೇ ಆಹಾರ ತಿಂದರೂ ಸರಿಯಾಗಿ ಡೈಜೆಷನ್ ಆಗ್ತೈತಿ. ಆಮೇಲೆ ಮುಖದ ಮೇಲೆ ಭಾಳ ಪಿಂಪಲ್ಸ್ ಆಗ್ತಾ ಇರ್ತವೆ, ಅಂದರೆ ದೊಡ್ಡ ದೊಡ್ಡಾಗಿ ಪಿಂಪಲ್ಸ್ ಅವು ಒಡೆದು ಗಾಯ ಆಗ್ತಿರ್ತವೆ. ಅಂಥವರು ಬೆಳಗ್ಗೆ ಎದ್ದು 2 ಏಲಕ್ಕಿ ತಿನ್ನುವುದರಿಂದ ಹೊಟ್ಟೆ ಎಲ್ಲ ಕ್ಲೀನ್ ಆಗ್ತೈತಿ, ಹಾಗೆ ದೇಹದ ಹೊರಗೆ ಸ್ಕಿನ್ ಕೂಡ ಕ್ಲಿಯರ್ ಆಗ್ತೈತಿ. ಇನ್ನು ಯಾರಿಗೆಲ್ಲ ತುಂಬ ಹೇರ್ ಫಾಲ್ ಆಗ್ತಾ ಇರ್ತೈತಿ, ಹಾಗೆ ತುಂಬಾ ಡ್ಯಾಂಡ್ರಫ್ ಆಗ್ತಾ ಇರ್ತೈತಿ, ಅಂಥವರು ಕೂಡ 2 ಏಲಕ್ಕಿ ತಿನ್ನುವುದರಿಂದ ಹೇರ್ ಫಾಲು ಕಡಿಮೆ ಆಗ್ತೈತಿ, ಹಾಗೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗ್ತೈತಿ. ಇನ್ನು ಕೆಲವೊಬ್ಬರಿಗೆ ತಲೆನೋವು ತುಂಬಾ ಬರ್ತಾ ಇರ್ತೈತಿ ಅವಾಗವಾಗ. ಒಂದು ಮಾತ್ರೆ ತೊಗೊಂಡ್ಬಿಟ್ರೆ ತಲೆನೋವು ಕಡಿಮೆ ಆಗ್ಬಿಡ್ತೈತಿ ಅಂತ ತಿಳ್ಕೊತಾರೆ. ನಾವು ಪದೇ ಪದೇ ಮಾತ್ರೆನ ತಗೋದ್ರೆ ನಮಗೆ ಅದೇ ರೂಢಿ ಆಗಿಬಿಡ್ತೈತಿ. ಹಾಗೆ ಬರ್ತಾ ಬರ್ತಾ ಅದು ಮೈಗ್ರೇನ್ಗೆ ಕನ್ವರ್ಟ್ ಆಗ್ತೈತಿ. ನೀವು ತಲೆನೋವು ಬಂದಾಗ ಒಂದು ಏಲಕ್ಕಿ ತಿನ್ನೋದ್ರಿಂದ ನಿಮಗೆ ಬೇಗ ತಲೆನೋವು ಕಡಿಮೆ ಆಗ್ತೈತಿ, ಮನಸ್ಸು ಕೂಡ ನಿರಾಳವಾಗ್ತೈತಿ, ಹಾಗೆ ಫ್ರೆಶ್ ಕೂಡ ಆಗ್ತೀವಿ. ಹಾಗೆ ದೇಹದ ಇಮ್ಯುನಿಟಿ ಪವರನ್ನು ಹೆಚ್ಚಿಸ್ಕೊಳ್ಳೋಕೆ ಈ ಏಲಕ್ಕಿ ಶಕ್ತಿಯನ್ನು ಹೆಚ್ಚಿಸ್ತೈತಿ. ಈಗಿನ ವೈರಸ್ಗಳು ನೆನೆಸ್ಕೊಂಡ್ರೆ ನಮಗೆ ಇಮ್ಯುನಿಟಿ ಪವರ್ ಬೇಕೇ ಬೇಕು. ಬರೀ ವೈರಸ್ಸು ಅಷ್ಟೇ ಅಲ್ಲ, ಪ್ರತಿಯೊಂದು ಕಾಯಿಲೆನೂ ನಾವು ಎದುರಿಸಲೇಬೇಕು. ಇಮ್ಯುನಿಟಿ ಪವರ್ ನಮಗೆ ಬೇಕೇ ಬೇಕಾಗ್ತೈತಿ. ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ ನಮ್ಮ ಕೈ ಯಾವಾಗಾದರೂ ಕಟ್ಟಾದಾಗ ಆವಾಗ ಬ್ಲೀಡಿಂಗು ತುಂಬಾ ಹೋಗ್ತಾ ಇರ್ತೈತಿ. ಆ ಟ್ರೀಟ್ಮೆಂಟು ತಗೋಲಿಲ್ಲ ಅಂದರೂ ಅದು ನಿಧಾನವಾಗಿ ತಕ್ಷಣವೇ ಗಾಯ ಕಡಿಮೆ ಆಗ್ತಾ ಬರ್ತೈತಿ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುವುದರಿಂದಲೇ ಅದು ಬೇಗನೆ ಕಡಿಮೆ ಆಗ್ತೈತಿ. ಕ್ಯಾನ್ಸರ್ ಆಗಲಿ, ಡಯಾಬಿಟಿಸ್ ಆಗಲಿ, ತಲೆನೋವು ಆಗಲಿ, ಯಾವುದೇ ರೀತಿ ಕಾಯಿಲೆ ಆಗಿರಲಿ, ಅದನ್ನು ಸರಿ ಮಾಡುವಂಥ ಡಾಕ್ಟರ್ ನಮ್ಮೊಳಗೇ ಇರ್ತಾರೆ. ಅಂದರೆ ನಾವೇನು ಮಾಡಬೇಕಂತಂದ್ರೆ ನಮ್ಮೊಳಗಿರುವಂಥ ಡಾಕ್ಟರ್ನ ನಾವು ಸ್ಟ್ರಾಂಗ್ ಮಾಡಬೇಕು. ಅದಕ್ಕೆ ಅಂತ ಒಂದು ಒಳ್ಳೆಯ ಪದಾರ್ಥಗಳನ್ನ ತಿನ್ನಬೇಕು. ಹಾಗೆಯೇ ಬೆಳಿಗ್ಗೆ ಎದ್ದ ತಕ್ಷಣ 2ರಿಂದ 3 ಏಲಕ್ಕಿ ತಿನ್ನುವುದರಿಂದ ನಮ್ಮ ವೇಟ್ ಲಾಸ್ 3ರಿಂದ 5 kg ಕಡಿಮೆ ಆಗ್ತೈತಿ. ಹಾಗೆ ಕೆಲವೊಬ್ಬರಿಗೆ ತುಂಬಾ ಶೀತ ಆಗ್ತಾ ಇರ್ತೈತಿ. ಸೊ ಅಂಥವರು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯೊಳಗೆ ಏಲಕ್ಕಿ ತಿನ್ನುವುದರಿಂದ ಈ ಥರ ಎಲ್ಲ ಪ್ರಾಬ್ಲಮ್ಸು ಕಡಿಮೆ ಆಗ್ತಾ ಬರ್ತೈತಿ. ಏಲಕ್ಕಿಯಲ್ಲಿ ಫೈಬರ್ ಅಂಶ, ಸೋಡಿಯಂ ಅಂಶ ಜಾಸ್ತಿನೇ ಇರ್ತೈತಿ. ಈಗಂತೂ ಚಿಕ್ಕ ವಯಸ್ಸಿನಲ್ಲೇ ದೃಷ್ಟಿದೋಷ ಬರ್ತಾ ಇದೆ. ಚಿಕ್ಕ ಮಕ್ಕಳಿಗೆ ದೂರದೃಷ್ಟಿ, ತಲೆನೋವು ತುಂಬ ಬರತೈತಿ. ಹಾಗೆ ಕಣ್ಣುಗಳ ಸಮಸ್ಯೆ ಆದಂತಹ ಈ ಕಣ್ಣಿನ ಈಚಿಂಗ್ ಹಾಗೂ ಕಪ್ಪು ಆಗುವುದು, ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ತುಂಬಾ ಉಂಟಾಗತೈತಿ. ಇದಕ್ಕೆ ಕಾರಣ ಅವರ ಆಹಾರ ಕ್ರಮ ಮತ್ತು ಲೈಫ್ ಸ್ಟೈಲ್ ಸರಿ ಇಲ್ಲದೆ ಕಾರಣಕ್ಕಾಗಿ. ಅದಕ್ಕೆ ನಾವು ಚಿಕ್ಕ ಮಕ್ಕಳಿಗೆ ಡೈಲಿ ಆಹಾರದಲ್ಲಿ ಏಲಕ್ಕಿ ಮಿಕ್ಸ್ ಮಾಡಿ ಕೊಡುವುದು, ಅಂದರೆ ಅವರು ಕುಡಿಯುವಂತಹ ಹಾಲಲ್ಲಿ ಏಲಕ್ಕಿಯನ್ನು ಮಿಕ್ಸ್ ಮಾಡಿ ಕೊಡುವುದರಿಂದ ದೃಷ್ಟಿದೋಷ ಕಡಿಮೆ ಆಗ್ತಾ ಬರ್ತೈತಿ. ದೊಡ್ಡವರು ಕೂಡ ದೃಷ್ಟಿದೋಷ ಬರ್ತಾ ಇದೆ. ಒಂದು ವೇಳೆ ಅವರು ಕೂಡ ಈ ರೀತಿ ಏಲಕ್ಕಿಯನ್ನು ಬಳಸೋದ್ರಿಂದ ದೃಷ್ಟಿದೋಷ ಕಡಿಮೆ ಆಗ್ತಾ ಬರ್ತೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಲೈಫ್ ಸ್ಟೈಲಲ್ಲಿ ನಾವು ಒಂದು ಚಿಕ್ಕ ಬದಲಾವಣೆ ಮಾಡಿಕೊಂಡ್ರೆ ನಾವು ಆರೋಗ್ಯಕರವಾಗಿ ಸುಖಕರವಾಗಿ ಇರ್ಬೋದು. ಓಕೆ ಫ್ರೆಂಡ್ಸ್, ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಯಾರೋ ಹೊಸಬರು ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, see you next video.